Welcome to Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಇದು ಚಂಗಮಲವಲ್ಲಿ ಸಮೇತ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಕೆಲಮಂಗಲಂ. ನಾನು ಹಿಂದಿನ ವಿಡಿಯೋದಲ್ಲಿ ಸುದರ್ಶನ ಹೋಮ ಮತ್ತು ಪೂರ್ಣಾಹುತಿಯನ್ನು ತೋರಿಸಿದ್ದೆ. ಇವಾಗ ಮುಂದಿನ ಭಾಗದಲ್ಲಿ ಉತ್ಸವ ವಿಗ್ರಹವನ್ನು ಪ್ರಾಕಾರೋತ್ಸವ ಮತ್ತು ಮಹಾಮಂಗಳಾರತಿಯನ್ನು ಆಗೋದನ್ನು ನೋಡಿ ಆನಂದ ಪಡೋಣ. ಇವಾಗ ಅವರು ಉತ್ಸವ ವಿಗ್ರಹವನ್ನು ಪ್ರಾಕಾರೋತ್ಸವಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಗುರುಗಳು ಬಂದರು. ಶ್ರೀರಂಗಂನಿಂದ ಒಬ್ಬ ದೊಡ್ಡ ಗುರುಗಳು ಅಂತ ಬಂದಿದ್ದಾರೆ. ಅವರಿಗೆ ಆದರದಿಂದ ಸ್ವಾಗತ ಮಾಡಿದ್ರು. ಮತ್ತು ಇಲ್ಲಿ ಕಳಶವನ್ನು ಎತ್ಕೊಂಡು, ಅಲ್ಲಿ ಇಟ್ಟಿದ್ದಂತಹ ಕಳಶವನ್ನು ಎತ್ಕೊಂಡು ಬಂದು ಅದನ್ನು ಕೂಡ ಪ್ರಾಕಾರೋತ್ಸವಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದು ಮತ್ತು ದೇವರನ್ನು ಎರಡನ್ನೂ ಪ್ರಾಕಾರೋತ್ಸವ ಆದ ನಂತರ ಇಲ್ಲಿ ಮಂತ್ರಪುಷ್ಪದ ಸಮೇತ ಮಹಾಮಂಗಳಾರತಿ ಆಗುತ್ತೆ. ಅದನ್ನು ನಾವು ವೀಕ್ಷಿಸೋಣ. ಈಗ ಪ್ರಾಕಾರೋತ್ಸವ ನಡೀತಾ ಇದೆ.
ಇಲ್ಲಿಗೆ ನಮ್ಮ ಸುದರ್ಶನ ಹೋಮದ ಮಹಾಮಂಗಳಾರತಿ ಮುಕ್ತಾಯಗೊಳ್ಳುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲರೂ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ ಅಂತ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ.